ಹೊಸ ಕೊಡೆ. ಒಂದು ದಿನ ಮೀನಳ ಮಾವ ಅವಳಿಗಾಗಿ ಹೊಸ ಕೊಡೆ ತಂದರು. ಕೊಡೆ ಕಂಡ ಮೀನಳಿಗೆ ತುಂಬ ಆನಂದವಾಯಿತು. ಮರುದಿನ ಹೊಸ ಕೊಡೆ ಹಿಡಿದು ಮೀನಾ ಶಾಲೆಗೆ ಹೊರಟಳು. ಆಗ ಅವಳ ಗೆಳತಿ ಸುಮಿ ಮೀನಳ ಕೊಡೆ ಕಂಡು ಬೆರಗಾದಳು. ಇದು ನನಗಾಗಿ ಮಾವ ತಂದಿರುವ ಕೊಡೆ ಎಂದು ಜಂಬದಿಂದ ಹೇಳಿದಳು. ಆಗಲೇ ಮಳೆ ಶುರುವಾಯಿತು. ಮೀನಾ ಕೊಡೆ ತೆರೆದು ನಡೆದಳು. ಆಗ ಗಾಳಿ ಬೀಸಿತು. ಗಾಳಿಗೆ ಕೊಡೆ ಮೀನಳ ಕೈಯಿಂದ ಹಾರಿತು. ಮೀನಾ ಕೊಡೆಯನ್ನು ಹಿಡಿಯಲು ಓಡಿದಳು. ಆದರೆ ಕೊಡೆ ದೂರ ದೂರ ಹಾರಿತು. ಓಡುವಾಗ ಮೀನಾ ಕಾಲು ಜಾರಿ ಉರುಳಿದಳು. ಮೀನಳ ಕೊಡೆ ಹಾರಿ ಗಿಡದ ಮೇಲೆ ಸಿಲುಕಿತು. ಅವಳು ಗಿಡ ಅಲುಗಾಡಿಸಿದಳು. ಎಲೆಗಳ ಮೇಲಿರುವ ಮಳೆಯ ಹನಿಗಳು ಮೈಮೇಲೆ ಉದುರಿದವು. ಗಾಳಿ ರಭಸವಾಗಿ ಬೀಸಿತು. ಗಿಡದ ಮೇಲಿರುವ ಕೊಡೆ ಕೆಳಗೆ ಜಾರಿತು. ಮೀನಾ ಕೊಡೆ ಹಿಡಿದು ಶಾಲೆಗೆ ಓಡಿದಳು. ಆದರೂ ಶಾಲೆಗೆ ತಡವಾಯಿತು. ಉಮಾ ಟೀಚರ್ ಪಾಠ ಮಾಡಲು ಆರಂಭಿಸಿದರು. ತಡವಾಗಿ ಬಂದ ಮೀನಳನ್ನು ಕಂಡು, ಏಕೆ ತಡವಾಯಿತು, ಆಗಲೇ ಪಾಠ ಶುರುವಾಗಿದೆ ಎಂದು ಉಮಾ ಟೀಚರ್ ಕೇಳಿದರು. ಮೀನಳಿಗೆ ಗಾಬರಿಯಾಯಿತು. ಅದು ಕೊಡೆ ಎಂದು ಮೀನಾ ಹೆದರಿಕೆಯಿಂದ ಹೇಳಿದಳು. ಸರಿ ಸರಿ ಬಾ ಒಳಗೆ ಎಂದು ಟೀಚರ್ ಕರೆದರು. ಮೀನಾ ತರಗತಿಯ ಒಳಗೆ ಬಂದು ಕುಳಿತಳು.
ಕ್ಲಾಪ್ಸ್.